ಸಬಲ.
ಅಬಲಾನೆ ಅಬಲಾನೆ.
ನೀನು ಸಬಲಾನೆ ಸಬಲ. ನೋಡು, ರಾತ್ರಿ ಹೇಗಿದೆ.
ಏನಿದು ಕಗ್ಗತ್ತಲು? ಸಬಲ, ಎತ್ತು ಕಡೆ ನೋಡಿದ್ರು ಬೆಳಕೇ ಕಾಣುತ್ತಿಲ್ಲವಲ್ಲ.
ಇದು ಖಗ್ರಾಸ್ ಅಮಾವಾಸ್ಯೆಯ ಕಗ್ಗತ್ತಲು. ಇವತ್ತು ಚಂದ್ರಗ್ರಹಣವಿದೆ. ಸಬಲ, ನಿನ್ನ ಕಣ್ಣು ಅತ್ತ ಇತ್ತ ಹಾಯಿಸಿದರೆ ನಿನಗೆ ಭಯವಾಗುತ್ತದೇನೋ?
ಹಾ, ನನ್ನ ಕಣ್ಣುಗಳು ನೆಲವನ್ನು ಬಿಟ್ಟು ಬೇರೆ ಎಲ್ಲಿಯೂ ನೋಡುತ್ತಿಲ್ಲ. ಅಬಲ, ಹೌದು, ನನ್ನ ಕಣ್ಣುಗಳು ನೆಲವನ್ನು ಬಿಟ್ಟು ಎತ್ತ ಕಡೆಯೂ ನೋಡುತ್ತಿಲ್ಲ.
ಆ? ಭಯ ಭಯ. ನಾನು ತುಂಬಾ ಧೈರ್ಯಶಾಲಿ. ನನ್ನ ಕಣ್ಣು ಅತ್ತ ಇತ್ತ ನೋಡುತ್ತಿವೆ, ಆದರೆ ಏನು ಕಾಣುತ್ತಿಲ್ಲ.
ಶಕುನಿ ಮಾವನವರು ಪಾಂಡವ್ರ ಕಡೆನೋ ಏನು ಕೌರವ್ರ ಕಡೆನೋ?
ನಮ್ಮ ತಾಯನ್ನೇ ಗೊತ್ತಿಲ್ಲ. ಈ ವಿಷಯದಲ್ಲಿ ನಮಗೇನು ಗೊತ್ತಿಲ್ಲ.
ಏನಾದರೂ ಲೋಪವಾದರೆ ನಮ್ಮ ತಲೆಗಳು ಉಳಿಯಬಹುದು.
ಆ ಇವತ್ತಿನ ರಾತ್ರಿ ಉಳಿದರೆ ಅವದದ ಉಳಿಯಬಹುದು. ಸಬಲ, ಇಲ್ಲೇಕೆ
ಇದ್ಯಾಕೋ ಸೌಂಡ್ ಮತ್ತು
ಕರ್ಕಶವಾದ ಹೆಣ್ಣಿನ ಶಬ್ದ ಬರುತ್ತಿದೆಯಲ್ಲ? ಇಲ್ಲೇನು ಬರುತ್ತಿದೆ? ನನಗೆ ತುಂಬಾ ಭಯವಾಗುತ್ತಿದೆ. ನೀನು ನನ್ನ ಹತ್ತಿರ ಬಾ, ನಾ ಧೈರ್ಯಶಾಲಿ.
ಅಬಲ ಅಬಲ, ಈ ರೀತಿ ನನ್ನನ್ನು ಭಯಪಡಿಸಿ ಇದಕ್ಕೆ ಇದಕ್ಕೆ ಮಾಡಿಸಬೇಡ.
ಅವ
ಅಬಲ, ಈ ರೀತಿ ನನ್ನನ್ನು ಭಯಪಡಿಸಬೇಡ. ಭಯಪಡಿಸಿದರೆ ನಾ ಇಲ್ಲೆಲ್ಲರೂ ಅಡಗಿಕೊಳ್ಳುತ್ತೇನೆ.
ಹಾಗೆ ಮಾತ್ರ ಮಾಡದಿರು ಸಬಲ, ನಾನು ತುಂಬಾ ಧೈರ್ಯಶಾಲಿ.
ಹ್ಮ್
ನೀನು ನನ್ನ ಜೊತೆಗೆ ಇರು, ಎಲ್ಲಿಯೂ ಹೋಗಬೇಡ. ನಾನು ನೀನು ಒಟ್ಟಿಗೆ ಇದ್ದರೆ ಭೂತ ಪ್ರೇತಗಳು ನಮ್ಮನ್ನೇನು ಮಾಡುವುದಿಲ್ಲ. ಹೆಣ್ಣಂದಿರು ಚಿತೆಗೆ ಹಾರಿದ ಸ್ಥಾನವಿದು. ಇದು ಭೂತ ಪ್ರೇತಗಳು ಓಡಾಡುವ ಜಾಗ.
ನನ್ನನ್ನು ಹೆದರಿಸಬೇಡ, ಹೀಗೆ ಹೆದರಿಸಬೇಡ.
ಎದುರಿಸಿದರೆ ನಾನು ಓಡಿ ಹೋಗ್ಬಿಡುತ್ತೇನೆ.
ಸಬಲ ಬಾ. ಎಲ್ಲಿ ಹೋದ ನೀವನು? ನನ್ನ ಒಬ್ಬನನ್ನೇ ಬಿಟ್ಟು ಹೋಗಬೇಡ, ನನಗೆ ತುಂಬಾ ಭಯವಾಗುತ್ತದೆ. ಇಬ್ಬರು ಒಟ್ಟಿಗಿದ್ದರೆ ಏನೂ ಆಗುವುದಿಲ್ಲ. ಬಾ ಬಾ. ಸಬಲ, ನಿನ್ನ ಬೆನ್ನು ಹಿಂದೆ ಭೂತ ನಿಂತಿದೆ, ತಪ್ಪಿಸ್ಕೋ ತಪ್ಪಿಸ್ಕೋ ತಪ್ಪಿಸ್ಕೋ,
ಕಾಪಾಡು, ನನ್ನನ್ನು ರಕ್ಷಿಸು ಸಬಲ. ಅಬಲ, ನನ್ನ ರಕ್ಷಿಸು. ಅಬಲ, ಅಬಲ, ನಿನ್ನ ನಿನ್ನ ಬೆನ್ನ ಹಿಂದೆ ಹಿಂದೆ ಹಿಂದೆ.
ನನ್ನ ಹತ್ತಿರ ಬರಬೇಡ. ಸಬಲ, ನನ್ನ ಬೆನ್ನ ಹಿಂದೆ ಏನೋ ನಿಂತಿದೆ, ಇದನ್ನು ಆಚೆ ಕಳಿಸು, ಆಚೆ.
ಆ ಅದು ಭೂತ ಕಾಣುತ್ತೆ. ನನ್ನ ಮಾತು ಅದು ಕೇಳಬಹುದೇ?
ಯಾರು ನೀನು? ನನ್ನ ಎದೆಯ ಮೇಲೆ ಕೈಯಾಡಿಸುತ್ತಿರುವೆ. ತುಂಬಾ ಹಿತವಾಗಿದೆ, ಕೈಯಾಡಿಸು ಕೈಯಾಡಿಸು.
ನಾನು ನಾನು ಸ್ವಲ್ಪ ಮುಟ್ಟಲೇ?
ಬೇಡ ಸಬಲ, ಇದು ಭೂತ. ನಾನೇ ಕಣ್ಮುಚ್ಚಿಕೊಂಡು ಕೈಯ.
ಆಯ ತಪ್ಪಿದರೆ ಅನಾಹುತವಾದಿತ್ತು ಅಬಲ ಜೋಕೆ.
ಯಾವುದೋ ಗಂಡು ಜನ್ಮದ ಸಂಬಂಧವಿಲ್ಲದ ಪ್ರೇತ ಕಾಣುತ್ತೆ, ಅದಕ್ಕೆ ನನ್ನ ಎದೆ ಮೇಲೆ ಕೈಯಾಡಿಸುತ್ತಿದೆ. ಹೀಗೆ ಕೈಯಾಡಿಸುವುದರಿಂದ ಅದಕ್ಕೂ ಹಿತವಾಗುತ್ತಿದೆ, ನನಗೂ ಹಿತವಾಗುತ್ತಿದೆ.
ಅಬಲ, ಕುತ್ತಿಗೆ ಕೈ ಹಾಕಿದೆ ಅಂದ್ರೆ
ಕತ್ತಗೂ ಹೆಚ್ಚಿಗಿದೆ.
ಜೋಕೆ ಅಬಲ, ಜೋಕೆ.
ಸಬಲ, ನನ್ನನ್ನು ರಕ್ಷಿಸು, ಕುತ್ತಿಗೆ ಹೆಚ್ಚುತ್ತಿದೆ, ರಕ್ಷಿಸು ಬಲ.
ನಾನ ಬದುಕುಳಿದ ದೊಡ್ಡ ಮಾತಾಗೈತಿ. ನಿನ್ನೆಲ್ಲ ರಕ್ಷಿಸು ರೂಪ, ನಿನ್ನೆ ರಕ್ಷಿಸಲಿ.
ಹಾಗೆ ಮಾಡಬೇಡಪ್ಪ. ಆಹಾ, ಹಿಚುಕು, ಕುತ್ತಿಗೆಯನ್ನು ಜೋರಾಗಿ ಹಿಚುಕು, ಹಿಚುಕಿ ನನ್ನ ಸಾಯಿಸಿ ಬಿಡು. ಏನು ಮೃದುವಾದ ಕೈ, ಏನು ಮೆತ್ತನೆಯ ಚರ್ಮ. ನನ್ನನ್ನು ಸಾಯಿಸಿದ ಹಾಗೆ ಬಿಟ್ಟರೆ ನಿನ್ನ ಜೊತೆ ಸಂಸಾರ ಮಾಡಿ ನೂರು ಮಕ್ಕಳನ್ನು ಹೆತ್ತು ಕೊಡುವೆನು.
ಏಯ್ ಅಲಲಲಲಲಲೇ, ಕಾಮ ತುಂಬಿದ ಕಾಮ ಪಿಶಾಚಿಗಳ, ಇವತ್ತಿನ ದಿವಸ ಏನೇ ಆಗ್ಲಿ ನಿಮ್ಮಿಬ್ಬರ ಜೀವಂತ ಬಿಡ್ಲಾರೆ.
ನನ್ನನ್ನು ಮಾತ್ರ ಬಿಡು, ಅವನು ಮಾತ್ರ ಚುಚ್ಚಿ ಚುಚ್ಚಿ ಕೊಂದು ಬಿಡು.
ನಿನ್ನನ್ನು ಮಾತ್ರ ಬಿಡ್ತೀನಿ, ಆದ್ರೆ ಈ ಸುಕುಮಾರನನ್ನ.
ಕಾಪಾಡು, ಸ್ನೇಹಕ್ಕೆ ಸ್ವಲ್ಪವಾದರೂ ಬೆಲೆ ಕೊಡು.
ಸಬಲ, ಇಂಥ ಇಕ್ಕಟ್ಟಿನ ಪರಿಸ್ಥಿತಿ ಒಳಗ
ಒಳಗ
ನಿನ್ನ ಹೆಂಗ ಕಾಪಾಡಲಿ ನಾನು?
ಹೇಗಾದರೂ ಕಾಪಾಡು, ಇಲ್ಲವಾದರೆ
ಏನಾಯ್ತು ನಿನಗೆ?
ಇದು ಭೂತವೂ ಅಲ್ಲ, ಪ್ರೇತವೂ ಅಲ್ಲ,
ಮತ್ತೇನು?
ಸ್ವರ್ಗದಿಂದ ಭೂಮಿಗೆ ಇಳಿದ ಅಪ್ಸರೆ ಇವಳು. ನನಗೋಸ್ಕರ ದೇವರು ಇವಳನ್ನು ಇಲ್ಲಿಗೆ ಕಳಿಸಿದ್ದಾನೆ. ಆಹಾ, ಏನವಳ ಕೆನ್ನೆ, ಏನವಳ ಕಣ್ಣು, ಏನವಳ ಜಡೆ, ನಾಗಿನಿಯ ಹೆಡೆ.
ಹಾ,
ಆಹಾ, ತುಟಿ, ಜೇನು ತುಂಬಿದ ತುಟಿ. ಅಪ್ಸರೆ ಬಾ, ಅಪ್ಸರೆ ಬಾ.
ಎಲ್ಲಿಗೆ? ಅಲ್ಲೇ. ಹಾ, ಅನ್ನ ಡಬರಕ್ಕೆ ಹೋಗಿ ಬೀಳು.
ಈ ಅವನ ಈ ಕತ್ತಲಲ್ಲಿ ಕಂಗಳಿಸುವ ಈ ಶಿಲ್ಪ ಸುಂದರವನ್ನು ಯಾರು ಹೀಗೆ ಕೆತ್ತಿರಬಹುದು?
ಇವರ ತಂದೆಯವರು ಕೆತ್ತಿರಬಹುದು,
ಹೌದು, ನಮ್ಮ ತಂದೆ ಕೆತ್ತಿರೋ ನನ್ನ.
ಅದರಲ್ಲಿ ನಮಗೆ ಸಂಶಯವಿಲ್ಲ.
ಹೌದು, ಈ ನಟ್ಟ ನಡ ರಾತ್ರಿಯಲ್ಲಿ, ಇಂಥ ಮಧ್ಯರಾತ್ರಿಯಲ್ಲಿ ನೀವಿಬ್ರು ಯಾಕೆ ಇಲ್ಲಿದ್ದೀರಿ? ಓಹೋ ಹೋ ಹೋ, ದರೋಡೆಕೋರರೇನೋ ಅನಿಸುತ್ತದೆ.
ನಾವೇನಂತ ದೊಡ್ಡ ಕೆಲಸ ಮಾಡೋ ಮಹಾಪುರುಷರೇನಲ್ಲ, ನಮ್ಮವರು ಒಂದು ಕೆಲಸ ಹೇಳಿ ಅಬಲ.
ಹೌದು. ಏನಾಕತ್ತ ನಿನಗ?
ಮುಂದೊಂದಕ್ಷರವ ಉಚ್ಚರಿಸದಿರು, ಕುತ್ತಿಗೆ ಕೊಯ್ಯುವರು. ಆಗ ನಮ್ಮದಿರಲಿ, ನಿನ್ನ ಹೆಸರೇನು ಬಾಲೆ?
ನನ್ನ ಹೆಸರು ತಗೊಂಡು ನೀವೇನು ಮಾಡೋರಿದ್ದೀರಿ? ಮೊದಲು ನಿಮ್ಮ ಹೆಸರು ಹೇಳ್ರಿ, ನೀವ್ ಯಾರು, ಇಲ್ಲಿಗೆ ಯಾಕೆ ಬಂದ್ರಿ ಅಂತ. ಹಾ ಹೇಳ.
ಇಂಥ ಇಕ್ಕಟ್ಟಿನ ಪರಿಸ್ಥಿತಿಲಿ ತಂದೋಡ ಬಾಲೆ ಬಾಲೆ. ಇಂಥ ಪರಿಸ್ಥಿತಿ ಒಳಗ ನಾವು ಒಬ್ರಿಗೊಬ್ರು ಒಬ್ರಿಗೊಬ್ರು ಪರಿಚಯವಾಗಬೇಕು.
ಏ
ಮುಂದೆ ನಿಮ್ಮ ಚೆಲುವಿಗೆ ವರ್ಣನೆ ನೋಡಿ ವೀರರಿಗೆ ಏಳು ಬಾಲೆ, ನಿನ್ನ ಸುಂದರವಾದ ಹೆಸರು ಏನೆಂದು?
ಹಾ ಹಾ ಹಾ, ವೀರರು, ನಿಮ್ಮಿಬ್ಬರು ಮೈ ಮೇಲೆ ಬಾಸುಂಡಿಗಳು ಬಿದ್ರೆ ಆಗ ತಿಳಿತದೆ ನಾನು ಯಾರು.
ಹೈ, ಬರೀ ಮಾತೆಗೆ ಬಾ, ಬಾರಿಸು ಈ ದೇಹಕ್ಕೆ.
ಓ, ಏನು ಬರ್ಗಟ್ಟಿಯೋ?
ನಿನ್ನ ಕೈಗಳಿಂದ ಈ ದೇಹದ ಯಾವ ಭಾಗಕ್ಕೂ ಹೊಡೆತ ಬಿದ್ದರೂ ಸುಖವೇ ಸಿಗುತ್ತದೆ.
ಹಾ ಹಾ ಹಾ, G G G G G.
ಬಾ ಬಾರಿಸು.
ಮೊದಲೇ ಪರಪುರುಷ ನೀನು, ನಾನು ಕನ್ಯಾಕುಮಾರಿ ಅಂದಮೇಲೆ ನಾನು ನಿನ್ನನ್ನು ಸ್ಪರ್ಶಿಸಿದ್ರೆ ಚೀ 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 ಚೀ, ಪರಪುರುಷರನ್ನು ಸ್ಪರ್ಶಿಸಲಾರೆ. ಈ ದೇಹದ ಸೋಂಕು ನನಗೇಕೆ ಬೇಕು? ಮುಂದೊಂದು ದಿನ ನಿಮ್ಮಿಬ್ಬರು ಲಟ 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 ಎಂದು ಮೈ ಮೂಳೆಗಳನ್ನು ಮುರಿಯುವೆ. ಆಗ ತಿಳಿಯುತ್ತದೆ ನಾನು ಯಾರೆಂಬುದು.
ಹಾಗಿದ್ದರೆ ಹಾಗಿದ್ದರೆ ಈಗ ನಿಮ್ಮ ಪಯಣ ಎತ್ತ ಕಡೆ?
ಹಾ, ನನ್ನ ಪಯಣ ಇಂದು ರಾತ್ರಿ ಇಲ್ಲೇ.
ಹಾ? ಇಲ್ಲಿಯೇ ನಮ್ಮದು ಇಲ್ಲಿಯೇ.
ನಮ್ಮದು
ಬಹಳ ಒಳ್ಳೇದಾಯ್ತು.
ಹಾಗಿದ್ರೆ ಏ, ನಮಗೂ ಈ ರಾತ್ರಿ ಕಾಲ ಕಾಲ ಕಳೆಯುವವರೆಗೂ,
ಏ ಕೋಲ್ ಮುರಿದಿ ಅದನ್ನ.
ಈ ರಾತ್ರಿ ನಾವು ಕಾಲ ಕಳೆಯುವಂತೆ ಇಲ್ಲೇ ಮಾಡುವೀರಾ?
ಹಾ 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 ಹಾ, ಇರ್ತಿದ್ದೆ ಇರ್ತಿದ್ದೆ. ಏನ್ ಮಾಡೋದು? ನೀವು ಧೈರ್ಯವಂತ ಗಂಡಸರಾಗಿದ್ರೆ ಬೆಳಗಿನವರೆಗೂ ಇಲ್ಲೇ ಇರ್ತಿದ್ದೆ. ಆದ್ರೆ ನೀವು ಪುಕ್ಕಲು ಗಂಡಸರು, ನಿಮ್ಮನ್ನು ತಗೊಂಡು ಏನು ಮಾಡ್ಲಿ?
ಏನಿದು ಮಾತು? ಕಾಟ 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 ಅಬ ಕಾಟ ಕಾಟ.
ಏನು ಕಟ ಕಟ
ನೀರು ಇಲ್ಲದ ಬಾವಿಯಲ್ಲಿ ನಾನು ಜಿಗಿಯಬಲ್ಲೆ.
ಜಿಗದು ಬಿಡು.
ಈ ಮಾತನ್ನು ಮಾತ್ರ ಸಹಿಸಲಾರೆ. ಅವನು ಧೈರ್ಯಶಾಲಿ ಅಲ್ಲ, ಒಪ್ಪಿಕೋ. ನಾನು ತುಂಬಾ ಗಟ್ಟಿಗ.
ಗಟ್ಟಿಗ.
ಭೂತ ಪ್ರೇತಗಳು ಆಕಾಶ ಭೂಮಿ ಒಂದು ಮಾಡಿ ನಿಂತರು ಅವುಗಳ ಪಕ್ಕದಲ್ಲೇ ಹಾಸಿ ಹೋಗುವ ಮಹಾಶೂರ.
ಹೌದೌದು, ಕಂಡಿರುವೆ ನಿನ್ನ ನೈಜ ರೂಪ.
ನಾವು ಸುಮ್ಮನೆ ಹಂಗ ಹೆದರಿದೇವು.
ಹೆದರ್ದಂಗ ಮಾಡಿದ್ರಿ.
ನಾವೊಬ್ಬನೇ ಇದ್ದಾಗ ನೋಡು ನನ್ನ ಧೈರ್ಯವನ್ನು ಅವಾಗ ತೋರಿಸುತ್ತೇವೆ ನಮ್ಮಮ್ಮ.
ಹಾ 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 ಹಾ, ನೀವಿಬ್ರು ತೋರಿಸ್ತೀರಿ.
ಏ
ಸಾಕು ಸಾಕು ನಿಮ್ದು. ನೋಡಿ, ನಿಮ್ಮ ತೊಳಲಾಟ ಏನು ಅಂತ ನನಗೆ ಗೊತ್ತಾಯ್ತು.
ಗೊತ್ತಾಯ್ತ?
ಒಟ್ಟಿನಲ್ಲಿ ಬೆಳಗಿನವರೆಗೂ ನಿಮ್ಮ ಜೊತೆ ಕೈ ಹಿಡಿದು ನಿಮ್ಮ ಜೊತೆ ಹಾಡಿ ಕುಣಿದು ಸಮಯವನ್ನು ಕಳೆದು.
ಆಹಾ, ಅಷ್ಟ್ ಮಾಡು ಬಾಲೆ.
ಮುದ್ದು ಮುಖದ ಹುಡುಗಿ ಏನ ಚಂದ ನಿನ್ನ ಅಡುಗೆ, ಮುದ್ದು ಮುಖದ ಹುಡುಗಿ ಏನ ಚಂದ ನಿನ್ನ ಅಡುಗೆ, ಮದುವೆಯಾಗಲೆಂದೇ ನಂದಿಯ ನಲ್ಲೆ ಬಿಟ್ಟು ಬಾಳಲಾರೆನ, ನಿನ್ನ ಬಿಟ್ಟು ಬಾಳಲಾರೆನ.
ಮಾತಿನ ಮಲ್ಲಯ್ಯ ಹನುಮನ ತಮ್ಮಯ್ಯ, ಮಾತಿನ ಮಲ್ಲಯ್ಯ ಹನುಮನ ತಮ್ಮಯ್ಯ, ಮದುವೆಯಾಗಿ ಪ್ರೀತಿ ಮಾಡುವೆ ನಿನ್ನ ಬಿಟ್ಟು ಬಾಳಲಾರೆ.
ಮಾವ ನಿನ್ನ ಬಿಟ್ಟು ಬಾರಲಾರೆನು.
ಮುದ್ದು ಮುಖದ ಹುಡುಗಿ, ಏನ ಚಂದ ನಿನ್ನ ನಡಗಿ. ಹದಿನಾರರ ವಯಸ್ಸು, ಮುಂಗರಲು ಬಗಸಲಸು, ನಿನ್ನ ಮೈ ಮಾಟವೋ ನಲ್ಲೇ, ನಿನ್ನ ಮೈ ಮಾಟವೋ. ತಾಳಮೇಳ ಕೂಡಿ ಬಂತ ಜೋಡಿ ನಮ್ಮದು, ತಾಳಮೇಳ.
ಕೂಡಿ ಬಂತು ಜೋಡಿಯೋ.
ಮುಖದ ಹುಡುಗಿ, ಚಂದ ನಿನ್ನ ನಡಿಗೆ, ಮುದು ಮುಖದ ಹುಡುಗಿ, ಏನ ಚಂದ ನಿನ್ನ ನಡಗಿ, ಮದುವೆಯಾಗಲೆಂದು ಬಂದೆಯ ನಲ್ಲೇ, ಬಿಟ್ಟು ಬಾಳಲಾರೆನೆ, ನಿನ್ನ ಬಿಟ್ಟು ಬಾಳಲಾರೆನೆ.
ಏನಾತ? ಹಾಡ್ದು ಬಿಡ್ದು ಇಲ್ಲ ಮತ್ ನಾ ಹೇಳಿ ಜೋಪಾನ ಮಾಡಿ. ಎದಕ್ ಬಾಯ್ ತೆಗಿತಿ? ಏಯ್, ಬಾಯ್ ಮುಚ್ಚ. ಈಗ ಹೇಳ್ರಿ, ನೀವಿಬ್ರು ಯಾರು?
ಆ, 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 ಆ. ಅವ- ಈಗ ಸಮಯವಾಯಿತು, ನಾವು ಯುದ್ಧಕ್ಕೆ ಹೊರಡುವೆವು.
ನೀವು ಯುದ್ಧ?
ಸರಿ, ಈಗ ಹೋಗಿ ಯುದ್ಧ ಮಾಡಿ ತರುವಂತನಾಗುವನು.
ಅಯ್ಯೋ ನಿಮ್ಮ ಮಸರು ಏನ ಸತ್ ಹೆಣನ?
ಆ?
ಯುದ್ಧಕ್ಕೆ ಹೋಗಿ ಸತ್ ಹೆಣವನ್ನು ತರುವಂತನಾಗುಯ?
ರಾಜ ರಾಜವನ್ನು
ಯಾರ ಹೊಡೆದು ಬಿಸಾಕಿದ್ದು? ಏ ಹೋಗ.
ಅವಲ, ನನಗೆ ಈ ಸುಂದರ ಪಾಠವನ್ನು ತಡೆಯಲಾಗುತ್ತಿಲ್ಲ.
ಅವದ-
ಹೋಯ್, ನಾಳೆ ಬೀಳಲ್ಲಿ ಸಾಂಬಾರ್ನಿಗೆ. ಓಯ್, ಅಲ್ಲೈತು ದೊಡ್ಡ ಬರಿ.
ಅವಲ.
ಆ ಬಾರ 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 ನನ್ನ ಮಾವ, ನೀನು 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 ನನ್ನ ಜೀವ.
ಆ?
ಬಾರ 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 ನನ್ನ ಮಾವ, ನೀನು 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 ನನ್ನ ಜೀವ. ಮನಸ್ಸು ಒಂದಾಗಿ ಬೆಸುಗೆ ಹಿತವಾಗಿ, ಮನಸ್ಸು ಒಂದಾಗಿ ಬೆಸುಗೆ ಹಿತವಾಗಿ, ಮೈ ಕಂಪನ ಹೃದಯ ಕಂಪನ, ರೋಮಾಂಚನ ರೋಮಾಂಚನ ರೋಮಾಂಚನ. ಬಾರ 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 ನನ್ನ ಮಾವ, ನೀನು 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 ನನ್ನ ಜೀವ. ಆತ, ಈಗ ಹೋಗ್ತೀನಿ, ಇನ್ನೊಂದ್ಸಲ ಬಂದು.
ದಾದಾ ಸಬಲ,
ಅ- ಅ- ಅಬಲ.
ನಾವು ವಿಚಾರಿಸಿಕೊಳ್ಳೋಣ.
ಓಕೆ.